ನಮಸ್ಕಾರ ಸ್ನೇಹಿತರೆ, ನಾನು ಹನುಮಂತ್ ಮಾಗಿ. ಸ್ನೇಹಿತರೆ, ಬಿಗ್ ಬಾಸ್ನಲ್ಲಿ Gilli ಮತ್ತು ಧ್ರುವಂತ್ ನಡುವೆ ಒಂದು ಕಿತ್ತಾಟ ಕೂಡ ಆಗಿದೆ. ಇದಕ್ಕೆ ಮೂಲ ಕಾರಣ ಅಶ್ವಿನಿ ಗೌಡ ಅಂತ ಹೇಳಿದ್ರು ಕೂಡ ತಪ್ಪಾಗ್ಲಿಕ್ಕಿಲ್ಲ. ಈ ಅಶ್ವಿನಿ ಗೌಡ ಹೊರಗಡೆ ಒಂದು ಹೋರಾಟಗಾರ್ತಿ ಅಂತ ಗುರುತಿಸ್ಕೊಂಡಿದ್ದಾರೆ. ಆದರೆ ಒಳಗಡೆ ಆ ರೀತಿಯಾಗಿ ಮಾಡ್ತಾ ಇರುವಂಥದ್ದು ಆರಂಭದ ದಿನಗಳಿಂದನೂ ಕೂಡ ನೀವು ಗಮನಿಸ್ತಾ ಇದ್ದೀರಿ. ಅವರು ಮಾಡ್ತಾ ಇರುವಂಥ ಕೆಲಸ ಎಲ್ಲವೂ ಕೂಡ ಬೆಂಕಿ ಹಚ್ಚುವಂಥದ್ದೇ, ಇನ್ನೊಬ್ಬರಿಗೆ ಒಂದು ಟಾರ್ಚರ್ ಕೊಡುವಂಥದ್ದೇ. ಅದು ಟಾರ್ಚರ್ ಕೊಡೋದು ತಪ್ಪು ಅಂತ ಅಲ್ಲ, ಹಾಗಾಗಿ ಅದನ್ನು ಬೇರೆ ರೀತಿಯಲ್ಲಿ ಪೋಟ್ರೆ ಆಗೋ ಥರ ಮಾಡ್ತಾ ಇರುವಂಥದ್ದು ನಿಜಕ್ಕೂ ತಪ್ಪು ಅಂತ ಹೊರಗಡೆ ಅವರು ಜನಗಳು ಹೇಳ್ತಾ ಇರುವಂಥದ್ದು. ಈಗ Gilli ಮತ್ತು ಧ್ರುವನ ನಡುವೆ ಜಗಳವು ಕೂಡ ತಂದು ಇಟ್ಟಿರ್ತಕ್ಕಂಥದ್ದು. ಆ ಸಿಚುವೇಶನ್ ಏನಾಯಿತು, ಯಾಕೆ ಆ ಒಂದು ಸಂದರ್ಭದಲ್ಲಿ ಇಬ್ಬರು ಕೂಡ ಜಗಳವನ್ನು ಮಾಡೋದಕ್ಕೆ ಹೋದರು, ಸೊ ಆ ಒಂದು ಕುರಿತಾಗಿ ಆ ಕುರಿತಾಗಿ ಒಂದಿಷ್ಟು ವಿಷಯವನ್ನ ಗಮನಿಸ್ತಾ ಹೋಗೋಣ. ಸ್ನೇಹಿತರೆ, ನೀವೇನಾದರೂ ಮೊದಲ ಸಲ ನಮ್ಮ ಚಾನಲ್ ನೋಡ್ತಾ ಇದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಗಂಟೆ ಬಟನ್ ಕೂಡ ಕ್ಲಿಕ್ ಮಾಡಿಕೊಳ್ಳಿ. ಇನ್ನು ಆರಂಭದಲ್ಲಿ ನಾವು ಗಿಲ್ಲಿಯ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಗಮನಿಸ್ತಾ ಹೋಗೋದಾದ್ರೆ, Gilli ಸಹಜವಾಗಿ ಎಲ್ಲರೂ ಕಾಲನ್ನು ಎಳಿತಾನೆ, ಎಲ್ರಿಗೂ ಕೂಡ ಟಾಂಗ್ ಕೊಡ್ತಾನೆ. ಸೊ ಆ ಒಂದು ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಅಶ್ವಿನಿ ಗೌಡ ಅವರು ಹೇಳ್ತಾರೆ, ಯಾವಾಗಲೂ Gilli Gilli ಅನ್ನೋ ಥರನೇ ಎಲ್ಲರೂ ಕೂಡ ಇದ್ದಾರೆ, ಗಿಲ್ಲಿನೇ ಹೈಲೈಟ್ ಆಗ್ಬಿಟ್ಟಿದ್ದಾನೆ ಮನೆಯಲ್ಲಿ, ಗಿಲ್ಲಿನ ಹೊರತುಪಡಿಸಿ ಈ ಮನೆಯಲ್ಲಿ ಯಾರೂ ಕೂಡ ಹೈಲೈಟ್ ಆಗಲ್ವಾ, ಧ್ರುವ ನಿನ್ನ ಕಾಲನ್ನು ಹೇಳೋದಕ್ಕೆ ಅವನು ಮುಂದಾಗ್ತಾ ಇದ್ದಾನೆ, ಸೊ ಅವನ ಬಗ್ಗೆ ನೀನು ಯೋಚನೆ ಮಾಡಲೇಬೇಕಲ್ವಾ ಅನ್ನೋ ರೀತಿಯಲ್ಲಿ ಒಂದಿಷ್ಟು ಪ್ರಶ್ನೆಯನ್ನ ಧ್ರುವನಿಗೆ ಈ ಒಂದು ಅಶ್ವಿನಿ ಅವರು ಮಾಡ್ತಾರೆ. ಅಶ್ವಿನಿ ಮಾಡಿದ ಪ್ರಶ್ನೆಗೆ ಅವನಲ್ಲಿಯೂ ಕೂಡ ಒಂದು ಪ್ರಶ್ನೆ ಕಾಡೋದಕ್ಕೆ ಸಹಜವಾಗಿ ಮೂಡುತ್ತೆ. ಈ ಒಂದು ಧ್ರುವನಿಗೂ ಕೂಡ ಒಂದೇ ರೀತಿಯಾದಂಥ ಮನಸ್ಥಿತಿ ಇಲ್ಲ ಬಿಡಿ. ಆರಂಭದಲ್ಲಿ ರಕ್ಷಿತಾಳನ್ನ ತಂಗಿ ಅಂತ ಒಪ್ಕೊಂಡ, ಈಗ ರಕ್ಷಿತಾಳ ಬಗ್ಗೆನೇ ನೆಗೆಟಿವ್ ಆಗಿ ಮಾತನಾಡೋದಕ್ಕೆ ಆರಂಭಿಸಿಬಿಟ್ಟಿದ್ದಾನೆ. ಅವ್ರು ಒಳಗಡೆ ಏನು ಬೇಕಾದರೂ ಮಾಡ್ತಾ ಇರ್ತಾರೆ, ಅದೆಲ್ಲವೂ ಕೂಡ ಅವರು ಸರಿ ಅಂದ್ಕೊಂಡಿರ್ತಾರೆ. ಅದ್ರ ಹೊರಗಡೆ ಜನಗಳು ಅದನ್ನು ಒಪ್ಕೊಳ್ಳೋದಕ್ಕೆ ಸಾಧ್ಯವಿರೋದಿಲ್ಲ. ಆರಂಭದ ದಿನದಲ್ಲಿ ಹೇಗಿದ್ರು, ಇವರು ನಿಜವಾಗಿಯೂ ಇದ್ದಾರಾ? ಆರಂಭದಲ್ಲಿ ಎಲ್ಲರೂ ಕೂಡ ಬಂದಂಥವ್ರು ನೀನು ಮುಖವಾಡ ಹಾಕೊಂಡಿದ್ಯಾ ಮುಖವಾಡ ಹಾಕೊಂಡಿದ್ಯಾ ಅಂತ ಹೇಳ್ತಾ ಇದ್ರು. ಅದು ಸದ್ಯಕ್ಕೆ ಸುಳ್ಳು ಅಂತ ಅನಿಸ್ತಾ ಇತ್ತು. ಈಗ ಗೊತ್ತಾಗ್ತಾ ಇದೆ ನಿಜವಾಗ್ಲೂ ಅವನು ಮುಖವಾಡ ಹಾಕೊಂಡು ಬದುಕ್ತಾ ಇದ್ದಾನೆ ಅನ್ನೋ ರೀತಿಯಲ್ಲಿ ಹೊರಗಡೆ ಪೋಟ್ರೆ ಆಗ್ತಾ ಇರುವಂಥದ್ದು. ಈಗ Gilli ಮತ್ತು ಧ್ರುವ ವಿಚಾರಕ್ಕೆ ಬರೋದಾದ್ರೆ, ಅಶ್ವಿನಿ ಗೌಡ ಹಚ್ಚಿದ ಬೆಂಕಿಗೆ ಧ್ರುವ ಹೋಗಿ ನನ್ನ ಹೆಸರನ್ನ ಎಲ್ಲಿ ತೆಗೆದುಕೊಳ್ಳೋದಕ್ಕೆ ಹೋಗಬೇಡ, ನೀನು ನನ್ನ ಕಾಲು ಎಳೆಯೋದಕ್ಕೆ ಹೋಗಬೇಡ, ಕಾಲು ಎಳೆಯೋದು ಬಿಟ್ಟರೆ ನಿನಗೆ ಬೇರೆ ವಿಚಾರ ಏನೂ ಗೊತ್ತಿಲ್ಲ, ಇನ್ನೊಬ್ಬರಿಗೆ ನೋವು ಮಾಡೋದೇ ನಿನಗೆ ಗೊತ್ತಿರುವಂಥದ್ದು, ಹಾಗೆ ಈಗ ಅಂತ ಗಿಲ್ಲಿಯನ್ನ ನಿಂದಿಸೋದಕ್ಕೆ ಪ್ರಾರಂಭಿಸ್ತಾನೆ. ಆಗ ಗಿಲ್ಲಿಯು ಕೂಡ ಇದಕ್ಕೆ ಪ್ರತ್ಯುತ್ತರವನ್ನು ಕೊಡ್ತಾ ಇಬ್ಬರ ನಡುವೆ ಒಂದಿಷ್ಟು ಮಾತಿನ ಚಕಮಕಿ ಆಗಿ ಬಿಡುತ್ತೆ. ಕೊನೆಯದಾಗಿ ಗಿಲ್ಲಿಗೆ ಧ್ರುವಂತ್ ವಾರ್ನಿಂಗ್ ಮಾಡ್ತಾನೆ, ಯಾವುದೇ ಕಾರಣಕ್ಕೂ ನನ್ನ ಹೆಸರು ಎಲ್ಲಿಗೆ ಬಳಕೆ ಮಾಡಿಕೊಳ್ಳೋ ಹಾಗೆ ನೀನು ಇಲ್ಲ ಅನ್ನೋ ರೀತಿಯಲ್ಲಿ ವಾರ್ನಿಂಗ್ ಮಾಡ್ತಾನೆ. ಸೊ ಈ ರೀತಿಯಾದಂಥದ್ದು ಬಿಗ್ ಬಾಸ್ ಮನೆಯಲ್ಲಿ ನಡೀತಾ ಇರುವಂಥ ಸಿಚುವೇಶನ್ ಸದ್ಯದಲ್ಲಿ. ಈ ಎಲ್ಲದಕ್ಕೂ ಕೂಡ ಮುಖ್ಯ ಕಾರಣ, ಈ ಎಲ್ಲದಕ್ಕೂ ಮುಖ್ಯ ಕೇಂದ್ರ ಬಿಂದು ಅಶ್ವಿನಿ ಗೌಡ ಅಂತ ಹೇಳಿದ್ರು ಕೂಡ ತಪ್ಪಾಗಲಿಕ್ಕಿಲ್ಲ. ಈ ಒಂದು ವಿಚಾರದ ಬಗ್ಗೆ ನಿಮ್ಮ ಅನಿಸಿಕೆ ಏನು ಎಂಬುದನ್ನು ಕಾಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ನೀವೇನಾದರೂ ನೀವೇನಾದರೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳದೆ ವಿಡಿಯೋ ನೋಡುತ್ತಾ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಹಾಗೂ ನೋಟಿಫಿಕೇಶನ್ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿಕೊಳ್ಳಿ. ಆದಷ್ಟು ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಹಾಗೂ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ.